ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನೆಲ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದಾರೋ ಎಲ್ರಿಗೂ ಕೂಡ ಧನ್ಯವಾದಗಳು. ಜೂನ್ ತಿಂಗಳಲ್ಲಿ ಕುಂಭರಾಶಿಯವರಿಗೆ ಏನಿದೆ ಅಂತ ನೋಡೋಣ. ಜೀನ್ ಜೂನ್ ತಿಂಗಳು ಸಾರಿ ಜೂನ್ ತಿಂಗಳು ಹೇಗಿದೆ, ಏನು ಬದಲಾವಣೆ ಇದೆ, ಹೇಗಿದೆ ಅಂತ ನೋಡೋಣ. ಮೊದಲನೇದಾಗಿ ಯಾ ಯಾವ ದೇವರ ಆಶೀರ್ವಾದ ಇದೆ ಕುಂಭರಾಶಿಯವರಿಗೆ ಅಂತ ನೋಡೋಣ. ಯಮುನಾ ದೇವಿಯ ಆಶೀರ್ವಾದ ಅವ್ರಿಗೆ ಸಿಗ್ತಾ ಇದೆ. ತುಂಬ ಪ್ರಯಾಣಗಳನ್ನ ಮಾಡ್ತೀರಾ ಈ ಜೂನ್ ತಿಂಗಳಲ್ಲಿ. ಪ್ರಯಾಣ ಹೋಗುವಂಥದ್ದಿದೆ, ಮತ್ತು ಯಾವುದೋ ಟೆಂಪಲ್ಗೆ ಹೋಗುವಂಥದ್ದಿದೆ, ಗಂಗಾ ಸ್ನಾನ ಮಾಡುವಂಥದ್ದು ಇದೆ. ಮತ್ತು ತುಂಬ ಇಲ್ಲಿ ಫೈನಾನ್ಷಿಯಲಿನೂ ಕೂಡ ತುಂಬ ಸಕ್ಸಸ್ಸನ್ನು ಕಾಣ್ತೀರಾ ಈ ಮಂತಲ್ಲಿ. ಏನೋ ಒಂದು ಪರ್ಪಸ್ ಇದೆ ಈ ಜಿ ಈ ಮಂತಲ್ಲಿ ನಿಮ್ಗೆ ಏನೋ ಒಂದು ಪರ್ಪಸ್ ಇರುತ್ತೆ, ಇದನ್ನು ಮಾಡಲೇಬೇಕು ಅಂತ ರೂಲ್ಸ್ ಇರುತ್ತೆ, ಇಲ್ಲಿ ಹೋಗಲೇಬೇಕು ಅನ್ನೋ ರೂಲ್ಸ್ ಇರುತ್ತೆ. ಮತ್ತು ಒಂದಿಷ್ಟು ಪರಿಸರ ಇರುವಂಥ ಜಾಗಗಳಿಗೆ ಹೋಗ್ತೀರಾ, ಮರ ಗಿಡ ಈ ಥರ ಕಾಡು ಈ ಥರ ಇರುವಂಥ, ಇಲ್ಲ ಪಾರ್ಕ್ ಆಗಿರ್ಬೋದು, ಈ ಥರ ಪ್ರದೇಶಗಳಿಗೆ ಹೋಗ್ತೀರಾ, ನೀರು ಹರಿಯುವಂಥ ಜಾಗಗಳಿಗೆ ಹೋಗುವಂಥ ಚಾನ್ಸಸ್ ಇದೆ. ಟ್ರಾವೆಲಿಂಗ್ ತುಂಬಾ ಇದೆ ಇಲ್ಲಿ, ದೇವರ ದರ್ಶನನ ಮಾಡೋದಕ್ಕೆ ಹೋಗುವಂಥದ್ದು. ಫೈನಾನ್ಷಿಯಲಿನೂ ಕೂಡ ಒಂದಿಷ್ಟು ಅಂದರೆ ಫೈನಾನ್ಷಿಯಲಿ ಒಂದು ಸ್ವಲ್ಪ ಬಂದು ದುಡ್ಡು ಬಂದ್ರೂ ಕೂಡ ಅದು ನಿಂತ್ಕೊಳ್ಳೋದಿಲ್ಲ. ಹಾಗಾಗಿ ಬಂದಿರುವಂಥ ದುಡ್ಡು ಅದು ಬೇಗ ಖರ್ಚಾಗುವಂಥ ಸಾಧ್ಯತೆಗಳು ಕೂಡ ಇಲ್ಲಿ ಇರುವಂಥದ್ದು. ಹೇಗಿದೆ ಅಂತ ನೋಡೋಣ. ಜೂನ್ ತಿಂಗಳಲ್ಲಿ ಕುಂಭರಾಶಿಯವರಿಗೆ ಏನಿರುತ್ತೆ, ಹೇಗಿದೆ ಕುಂಭರಾಶಿಯವರಿಗೆ ಜೂನ್ ತಿಂಗಳು ಹೇಗಿದೆ? Thank you. ಪ್ರೀತಿ ವಿಚಾರದಲ್ಲಿ ಬರ್ತಾರ ಅಂತ ಕೆಲವರು ವೆಯ್ಟ್ ಮಾಡ್ತಾ ಇರ್ಬೋದು. ಫ್ಯಾಮಿಲಿ ಇಶ್ಯೂಸ್ ಏನೋ ನಡಿಬೋದು, ಮ್ಯಾರೇಜ್ ಕೂಡ ಆಗ್ಬೋದು. ಫ್ಯಾಮಿಲಿ ಕಡೆ ಜಾಸ್ತಿ ಫೋಕಸ್ ಮಾಡ್ತೀರಾ ಅಂತ ಇದೆ. ಫ್ಯಾಮಿಲಿ ವಿಚಾರವಾಗಿ ಒಂದು ಬ್ಲೆಸ್ಸಿಂಗ್ ಅಂತ ನಿಮ್ಮ ಫ್ಯಾಮಿಲಿ ನೀವು ಒಟ್ಟಿಗೆ ಯಾವಾಗ ಕನೆಕ್ಟ್ ಆಗ್ತೀವಿ ಅನ್ನೋ ಒಂದು, ಯಾವಾಗ ಹ್ಯಾಪಿ ಫ್ಯಾಮಿಲಿ ಆಗುತ್ತೆ ಅನ್ನೋ ಒಂದು ಮೈಂಡಲ್ಲಿ ಇರ್ತೀರಾ ಈ ವಾರ, ಸಾರಿ ಈ ಜೂನ್ ತಿಂಗಳಲ್ಲಿ ಅಂತ ಬಂದಿರುವಂಥದ್ದು. ಏನೋ ಐಡಿಯಾ ಕೂಡ ಮಾಡ್ತಾ ಇರ್ಬೋದು, ಮೆಂಟಲಿ ಕ್ಲಿಯರ್ ಆಗಿರ್ಬೋದು. ನಿಮ್ಮದು ನಿಮ್ಮ ಫ್ಯಾಮಿಲಿ ಡಿವೈನ್ ಫ್ಯಾಮಿಲಿ ಅಂತ ಯೋಚನೆ ಮಾಡ್ಬೋದು. ನಿಮ್ಮ ರಿಲೇಷನ್ಶಿಪ್ ಆಗಿರ್ಬೋದು, ದುಡ್ಡಿನ ವಿಚಾರ ಆಗಿರ್ಬೋದು, ತುಂಬ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ರಿ. ಬಟ್ ಈ ಮಂತಲ್ಲಿ ನಿಮಗೆ ಒಂದಿಷ್ಟು ಸಮಸ್ಯೆಗಳಿಗೆ ಹೆಲ್ಪ್ ಮಾಡೋದಕ್ಕೆ ಯಾರು ಬರ್ತಾ ಇದ್ದಾರೆ, ಹೆಲ್ಪ್ ಮಾಡ್ತಾರೆ ಕೂಡ ಅಂತ ಇದೆ. ತುಂಬ ಅಪ್ಸೆಟ್ ಆಗಿರುವಂಥದ್ದು ಈ ಫ್ಯಾಮಿಲಿ ವಿಚಾರವಾಗಿ ಕೆಲವರು ತುಂಬ ನೋವಲ್ಲಿ ಇರ್ತೀರ ಕೂಡ. ಆ, ಸರಿಯಾಗಿ ನಿದ್ದೆ ಮಾಡದೇ ಇರುವಂಥದ್ದು. ಈ ಮಂತಲ್ಲಿ ಸರಿಯಾಗಿ ನಿದ್ದೆ ಮಾಡಲ್ಲ, ಒಂದು ಡಿಪ್ರೆಷನ್ ಲೆವೆಲಲ್ಲಿ ಇರ್ತೀರ. ಒಂದು ನೆಗೆಟಿವ್ ಆಗಿ ಯೋಚನೆ ಮಾಡಿಕೊಂಡು ದಯವಿಟ್ಟು ದಯವಿಟ್ಟು ಆ ನೆಗೆಟಿವ್ ಆಗಿ ಯೋಚನೆ ಮಾಡೋದನ್ನ ಬಿಡಿ, let go ಮಾಡಿ. ಏನನ್ನ let go ಮಾಡಬೇಕು ಅದನ್ನು let go ಮಾಡಿ ಅಂತ ಬಂದಿರುವಂಥದ್ದು. ಹಳೆ ಸ್ನೇಹಿತರನ್ನ ನೀವು ಈ ಮಂತಲ್ಲಿ ಮೀಟ್ ಮಾಡ್ಬೋದು, ಇಲ್ಲ ಸ್ನೇಹಿತ ಸ್ನೇಹಿತರ ಜೊತೆ ಹೊಸ ಜಾಗಕ್ಕೆ ಹೋಗುವಂಥದ್ದು, ಸ್ನೇಹಿತರುಗಳ ಜೊತೆ ಇಲ್ಲಿ ಹೊಸ ಒಂದು ಒಂದು ಹೊಸ ಅನುಭವಗಳು ಆಗುವಂಥದ್ದು, ಹೊಸದಾಗಿ ಏನೋ ಕೆಲಸದ ವಿಚಾರವಾಗಿ, ಜಾಬ್ ವಿಚಾರವಾಗಿ ಹೊಸ್ದಾಗಿ ಏನೋ ಒಂದು ಪ್ರಾರಂಭನ ಮಾಡ್ಬೋದು ನೀವು. ಅದರಲ್ಲಿ ಸಕ್ಸಸ್ ಬಗ್ಗೆ ಯೋಚನೆ ಮಾಡ್ಬೋದು. ಮದುವೆ ಕೂಡ ಆಗುವಂಥ ಚಾನ್ಸಸ್ ಇದೆ, ಇಲ್ಲ ಒಂದು ಮದುವೆಗೆ ಹೋಗುವಂಥ ಚಾನ್ಸಸ್ ಇದೆ, ಒಂದು ಫಂಕ್ಷನನ್ನು ಅಟೆಂಡ್ ಮಾಡ್ಬೋದು ನೀವು. ಸಕ್ಸಸ್ ಕಡೆ ತುಂಬ ಫೋಕಸ್ ಮಾಡ್ತೀರಾ ಈ ಮಂತಲ್ಲಿ. ಪ್ರೀತಿ ವಿಚಾರವಾಗಿ, ಇಲ್ಲ ಏನೋ ಒಂದು ಅಚೀವ್ ಮಾಡೋ ವಿಚಾರವಾಗಿ, ಫೈನಾನ್ಷಿಯಲಿ ವಿಚಾರವಾಗಿ ಒಂದು ಚಿಕ್ಕದಾಗಿ ಅಮೌಂಟನ್ನು ಹಾಕಿ ಒಂದು ದೊಡ್ಡದಾಗಿ ಏನೋ ಮಾಡಬೇಕು ಅನ್ನೋದ್ರ ಕಡೆ ತುಂಬ ಫೋಕಸನ್ನು ಮಾಡ್ತೀರಾ ನೀವು ಅಂತ ಬಂದಿರುವಂಥದ್ದು. ನಿಮಗೆ ಒಂದಿಷ್ಟು ಆಫರ್ಗಳು ಬರುತ್ತೆ, ಬಂದ್ರೂ ಕೂಡ ಅದು ನಿಮಗೆ ಇಷ್ಟ ಆಗೋದಿಲ್ಲ ಅಂತ ಇದೆ. ದಯವಿಟ್ಟು ಅದನ್ನು ನಿಮಗೆ ಅವಶ್ಯಕತೆ ಇದ್ದರೆ ಅದನ್ನು ತಗೊಳ್ಳಿ, ಯೂನಿವರ್ಸ್ ಕಡೆಯಿಂದನೂ ಸಿಕ್ಕಿರ್ಬೋದು ಅಂತಲೂ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ನಿಮ್ಮ ಪರ್ಸನ್ನ ಈ ಈ ಮಂತ್ ಸಾರಿ ಈ ಮಂತಲ್ಲಿ ಮೀಟ್ ಮಾಡ್ತೀರಾ ಅಂತ ಇದೆ. ಮತ್ತು ನಿಮ್ಮ ಪರ್ಸನ್ ನಿಮ್ಮ ಹತ್ರ ಫೈನಾನ್ಷಿಯಲಿನೂ ಕೂಡ ಏನೋ ಕೇಳ್ಬೋದು ಅಂತಲೂ ಇದೆ. ಫೈನಾನ್ಷಿಯಲಿ ವಿಚಾರವಾಗಿ ಒಂದಿಷ್ಟು ಸ್ಟ್ರಾಂಗ್ನೆಸ್ ಇರುತ್ತೆ. ಒಂದು ಬಿಸ್ನೆಸ್ ಆಗಿರ್ಬೋದು, ಒಂದು ಬಿಸ್ನೆಸ್ ವಿಚಾರದಲ್ಲಿ ತುಂಬ ಫೈನಾನ್ಷಿಯಲಿ ದುಡ್ಡು ಬರುವಂಥ ಸಾಧ್ಯತೆಗಳು ಇದೆ. ಗ್ರೋತ್ ಆಗುತ್ತೆ ಫೈನಾನ್ಷಿಯಲಿ ವಿಚಾರವಾಗಿ, ಜಾಬ್ ವಿಚಾರವಾಗಿ ಒಂದಿಷ್ಟು ಆಪರ್ಚುನಿಟಿಗಳು ನಿಮಗೆ ಸಿಗ್ಬೋದು ಅಂತಲೂ ಕೂಡ ಇಲ್ಲಿ ಬಂದಿರುವಂಥದ್ದು. ಮತ್ತು ನಿಮ್ಮ ಮನಿ ಒಂದು ಸ್ವಲ್ಪ ಖರ್ಚಾಗುತ್ತೆ, ದುಡ್ಡು ಖರ್ಚಾಗುತ್ತೆ. ಆಗಲೇ ಹೇಳ್ದಂಗೆ ದುಡ್ಡು ಖರ್ಚಾಗುತ್ತೆ ನಿಮಗೆ, ಅದನ್ನು ಒಂದು ಸ್ವಲ್ಪ ಕಂಟ್ರೋಲ್ ಮಾಡ್ಬೇಕು ನೀವು. ಆ ಕಂಟ್ರೋಲ್ ಮಾಡಿದ್ದಲ್ಲಿ ಒಂದಿಷ್ಟು ಸಕ್ಸಸ್ ಮತ್ತು ಮುಂದೆ ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋ ಒಂದು ಫೈನಾನ್ಷಿಯಲಿ ಗ್ರೋತ್ ಬಗ್ಗೆ ಯೋಚನೆ ಮಾಡೋದಕ್ಕೆ ಸಾಧ್ಯ ಅಂತಲೂ ಇದೆ. ಇಲ್ಲಿ ನಿಮಗೆ ಕೆಲವರು ಇಲ್ಲಿ ಇಂಡಿಪೆಂಡೆಂಟಾಗಿ ತುಂಬಾ ಯೋಚನೆ ಮಾಡ್ತಾ ಇರ್ಬೋದು. ಇಂಡಿಪೆಂಡೆಂಟಾಗಿ ಏನು ಮಾಡಬೇಕು, ಫೈನಾನ್ಷಿಯಲಿ ಯಾವಾಗ ಬರುತ್ತೆ, ಪ್ರೀತಿ ವಿಚಾರದಲ್ಲಿ ಯಾವಾಗ ಬರ್ತಾರೆ, ನಿಮ್ಮ ನಿಮ್ಮ ಪಾರ್ಟ್ನರ್ ಯಾವಾಗ ಬರ್ತಾರೆ ಅಂತ ವೆಯ್ಟ್ ಮಾಡ್ತಾ ಇದ್ದೀರಾ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ವೆಯ್ಟ್ ಮಾಡ್ತೀರಾ, ವೆಯ್ಟ್ ಮಾಡ್ತಾ ಇದ್ದಾರೆ, ಬರ್ತಾರಾ ಅಂತ ಈ ಮಂತಲ್ಲಿ ವೆಯ್ಟ್ ಮಾಡ್ತಾರೆ, ವೆಯ್ಟ್ ಮಾಡ್ತೀರಾ ಅಂತ ಕೂಡ ಇದೆ. ಕೆಲವ್ರಿಗೆ ಇಲ್ಲಿ ಫೈನಾನ್ಷಿಯಲಿ ಗ್ರೋತ್ ಆಗ್ತೀರಾ, ಒಂದು ಲೀಡರ್ ಕ್ವಾಲಿಟಿ ಇರುವಂಥ ವ್ಯಕ್ತಿಗಳು, ಇಂಡಿಪೆಂಡೆಂಟ್ ಆಗಿ ಲೇಡೀಸ್ ಯಾರಿದ್ದೀರಾ ಅವರು ಫೈನಾನ್ಷಿಯಲಿ ಗ್ರೋತ್ ಆಗ್ತೀರಾ, ನಿಮಗೆ ಬರಬೇಕಾಗಿರುವಂಥ ದುಡ್ಡು ಕೂಡ ಬರುತ್ತೆ, ನಿಮ್ಮ ಪರ್ಸನ್ ಕೂಡ ನಿಮ್ಮನ್ನು ಮೀಟ್ ಮಾಡ್ತಾರೆ ಅಂತಲೂ ಕೂಡ ಇದೆ. ಸೋಲ್ಮೇಟ್ ಕನೆಕ್ಷನ್ ಯಾರೆಲ್ಲ ಇದ್ದೀರಾ ಅವರು ಕಾರ್ಮಿಕ್ ಆಗಿರ್ಬೋದು, ಸಾರಿ ಸೋಲ್ಮೇಟ್ ಕನೆಕ್ಷನ್ ಯಾರಿದ್ದೀರಾ ಅವರು ಕೂಡ ರಿಲೇಷನ್ಶಿಪ್ಪಲ್ಲಿ ತುಂಬ ಚೆನ್ನಾಗಿ ಇರ್ತೀರಾ. ಈ ಮಂತಲ್ಲಿ ದುಡ್ಡು ಕೂಡ ಬರುವಂಥದ್ದು, ಅವರಿಂದ ದುಡ್ಡು ಎಕ್ಸ್ಪೆಕ್ಟ್ ಮಾಡಿದರೆ ದುಡ್ಡು ಕೂಡ ಸಿಗುವಂಥ ಚಾನ್ಸಸ್ ಇದೆ. ಈ ರಿಲೇಷನ್ಶಿಪ್ ಈ ಕಡೆ ಫೋಕಸ್ ಮಾಡಿ ಸಿಕ್ಕಿರುವಂಥ ರಿಲೇಷನ್ಶಿಪ್ ಆಗಿರ್ಬೋದು, ಅವರು ನಿಮಗೆ ತುಂಬ ಕೆರಿಯರಲ್ಲಿ ವಿಚಾರವಾಗಿ ಒಂದು ರಿಲೇಷನ್ಶಿಪ್ ನಿಮಗೆ ಸಕ್ಸಸ್ಸನ್ನು ತಂದು ಕೊಡುತ್ತೆ ಅಂತಲೂ ಕೂಡ ಇದೆ.
ಯೂನಿವರ್ಸ್ ಕಡೆ, ಸಾರಿ, ಏಂಜಲ್ಸ್ ಕಡೆಯಿಂದ ಈ ಮಂತಲ್ಲಿ ನಿಮಗೆ ಏನು ಗೈಡೆನ್ಸ್ ಇದೆ ಅಂತ ನೋಡೋಣ. ಏನು ಗೈಡೆನ್ಸ್ ಸಿಗ್ತಾ ಇದೆ ನಿಮಗೆ? ಕುಂಭರಾಶಿಯವರಿಗೆ ಏನು ಗೈಡೆನ್ಸ್ ಇದೆ, ಏನು ಗೈಡೆನ್ಸ್ ಸಿಗ್ತಾ ಇದೆ? ಏಂಜಲ್ಸ್ ಜೂನ್ ತಿಂಗಳಲ್ಲಿ ಕುಂಭರಾಶಿಯವರಿಗೆ ಏನು ಗೈಡೆನ್ಸನ್ನು ಕೊಡ್ತೀರಾ? Thank you. ಕೆಲವೊಂದು ವಿಚಾರಗಳಿಗೆ ನೋ ಅಂತ ಇದೆ. ವಿತಿನ್ ನೆಕ್ಸ್ಟ್ ಫ್ಯೂ ಮಂತ್ಸ್ ಒಳಗಡೆ ಆಗುತ್ತೆ ನೀವು ಅಂದ್ಕೊಂಡಿರುವಂಥದ್ದು ಅಂತ ಇದೆ. ರೊಮ್ಯಾನ್ಸ್ ಇದೆ, ಕನೆಕ್ಟ್ ಆಗುವಂಥ ಚಾನ್ಸಸ್ ಇದೆ. ನಿಮ್ಮ ಮೇಲೆ ಫಸ್ಟು ದೇವ್ರ ಮೇಲೆ ನಂಬಿಕೆನ ಇಟ್ಕೊಳ್ಳಿ, ನೀವು ಅಂದ್ಕೊಂಡಿರುವಂಥದ್ದು ಕೂಡ ಆಗುತ್ತೆ ಅಂತ ಬಂದಿರುವಂಥದ್ದು. ರೊಮ್ಯಾನ್ಸ್ ಇದೆ ಅಂದರೆ ಕಪಲ್ಸ್ ಯಾರಿದ್ದೀರಾ ದೂರ ಆಗಿರೋರು ಮತ್ತೆ ಕನೆಕ್ಟ್ ಆಗ್ತೀರಾ ಈ ಮಂತಲ್ಲಿ ಅಂತ ಕೂಡ ಬಂದಿರುವಂಥದ್ದು. ನಿಮ್ಮ ಕೆಲಸಗಳು ಯಾವಾಗ ಆಗುತ್ತೆ ಅಂತ ನೋಡೋಣ. ಇದು number one, number two, number three ಇದೆ. ಈ ಮೂರು ಕಾರ್ಡ್ಗಳಲ್ಲಿ ನಿಮಗೆ ಯಾವುದು ರೆಸನೆಟ್ ಆಗ್ತಾ ಇದೆ ತಗೊಳ್ಳಿ. ನಿಮ್ಮ ಕೆಲಸಗಳು ಯಾವಾಗ ಆಗುತ್ತೆ, ನೀವು ಅಂದ್ಕೊಂಡಿರೋದು ಯಾವಾಗ ಆಗುತ್ತೆ ಅಂತ ನೋಡೋಣ. ಇದು ಮೊದಲನೇದು. ನೀವು ಅಂದ್ಕೊಂಡಿರುವಂಥದ್ದು ನಿಮ್ಮ ಕೈಲೇ ಇದೆ. ಅಂದರೆ ನೀವು ಯಾವಾಗ ಆಗಬೇಕು ಅಂತ ಮೆಂಟಲಿ ಕ್ಲಿಯರಾಗಿ ಇರ್ತೀರ, ಆವಾಗ ತಕ್ಷಣನ ಅದು ಆಗುತ್ತೆ ಅಂತ ಇದೆ. ಫಸ್ಟು ನೀವು ನಿಮ್ಮನ್ನು ಏನು ಆ್ಯಕ್ಷನನ್ನು ತಗೊಳ್ಬೇಕು, ಆ್ಯಕ್ಷನನ್ನು ತಗೊಂಡ್ರೆ ಆ ಟೈಮಲ್ಲೇ ಆಗುತ್ತೆ. ಯಾವಾಗ ಬೇಕಾದರೂ ಕೂಡ ಇದು ಆಗ್ಬೋದು ಅಂತ ಬಂದಿರುವಂಥದ್ದು. ಫಸ್ಟು ನೀವು ಆ್ಯಕ್ಷನನ್ನು ತಗೊಳ್ಬೇಕು, ಎಲ್ಲ ಕೂಡ ನಿಮ್ಮ ಕೈಲಿದೆ ಅಂತ ಬಂದಿದೆ. ನಂಬರ್ ಟೂ ಯಾರು ಚೂಸ್ ಮಾಡ್ಕೊಂಡಿದ್ರಿ, ಫಸ್ಟು ನೀವು ಹೋಪ್ ಇಟ್ಕೊಳ್ಳಿ, ಆಯಿತಾ? ನೀವು ಹೋಪ್ ಇಟ್ಕೊಂಡಿಲ್ಲ ಸದ್ಯಕ್ಕೆ, ನಿಮ್ಮ ಮೇಲೆ ನಿಮಗೆ ನಂಬಿಕೆನೇ ಇಲ್ಲ ಇಲ್ಲಿ. ನಂಬರ್ ಟೂ ಯಾರು ಚೂಸ್ ಮಾಡ್ಕೊಂಡಿದ್ರಿ, ಇದನ್ನು ಕೂಡ ಅಷ್ಟೇ, ಇದು ತುಂಬ ಮುಗ್ಧರಾಗಿ ಹೋಗ್ತಾ ಇದ್ರೆ ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಗೊತ್ತಾಯ್ತಿಲ್ಲ, ನಿಮಗೆ ಗೈಡೆನ್ಸ್ ಸಿಗ್ತಾ ಇಲ್ಲ, ಆಯಿತಾ? ಹಾಗಾಗಿ ನಿಮಗೆ ಸರಿಯಾಗಿರುವಂಥ ರೀತಿಯಲ್ಲಿ ಗೈಡೆನ್ಸನ್ನು ತಗೊಂಡು ಇಲ್ಲಿ ಮುಂದುವರಿಬೇಕೋ ಬೇಡವೋ ಅನ್ನೋದನ್ನು ಯೋಚನೆ ಮಾಡಿ, ಆಮೇಲೆ ಇದು ಮುಂದೆ ಹೋಗುತ್ತೋ ಬೇಡವೋ ಅಂತ ಆಮೇಲೆ ನೋಡೋಣ. ಫಸ್ಟು ನಿಮ್ಮ ನೆಗೆಟಿವಿಟಿನ ತೆಗೆದು ಹಾಕಿ, ಮತ್ತು ನೀವು ಹೋಗ್ತಾ ಇರುವಂಥ ದಾರಿ ಕರೆಕ್ಟಾಗಿದೆಯಾ, ಅದರಲ್ಲಿ ಒಳ್ಳೆಯದು ಇದೆ ಬಟ್ ಅದರಲ್ಲಿ ಕೆಟ್ಟದ್ದು ಇದೆ, ಆ ಕೆಟ್ಟದ್ರ ಬಗ್ಗೆ ಯೋಚನೆ ಮಾಡಿ ನೀವು ಒಳ್ಳೇದ್ರ ಕಡೆ ಹೋಗಿ ಅಂತ ಇದೆ. ಬಟ್ ಯೂನಿವರ್ಸ್ ನಿಮ್ಮ ಜೊತೆ ಇರ್ತಾರೆ ಯಾವಾಗಲೂ ಕೂಡ ಅಂತ ಬಂದಿರುವಂಥದ್ದು. ನಂಬರ್ ತ್ರೀ ಯಾರು ಚೂಸ್ ಮಾಡಿದ್ರಿ, ಏಸ್ ಆಫ್ ಸೋರ್ಡ್ಸ್ ಬಂದಿದೆ. ಇದು ಇಮಿಡಿಯೇಟ್ ಆಗುವಂಥ ಚಾನ್ಸಸ್ ಇದೆ. ನಿಮ್ಮ ಯಾ ಆ್ಯಕ್ಷನನ್ನು ತಗೊಳ್ಳಿ, ಆ್ಯಕ್ಷನ್ ತಗೊಂಡ ತಕ್ಷಣವೇ ಇಮಿಡಿಯೇಟ್ ಆಗಿ ಇದು ಆಗುತ್ತೆ ಅಂತ ಬಂದಿರುವಂಥದ್ದು. ಇಮಿಡಿಯೇಟ್ ಅಂದರೆ ಒಂದು ದಿನದಲ್ಲೇ ಆಗುವಂಥ ಚಾನ್ಸಸ್ ಇದೆ. ಈ ನಂಬರ್ ತ್ರೀ ಯಾರು ಚೂಸ್ ಮಾಡ್ಕೊಂಡಿದ್ರಿ ಅದು. ಈ ರೀಡಿಂಗ್ ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಕೂಡ ಧನ್ಯವಾದಗಳು.